ರಂಡೇಕೆರೆ ಸರ್ವೆ ಕಾರ್ಯ ಕುಶಾಲನಗರ. ಫೆಬ್ರವರಿ 29ರಂದು ಗೊಂದಿಬಸವನಹಳ್ಳಿ ಗ್ರಾಮದ ರಂಡೇಕೆರೆ ಸರ್ವೆ ಕಾರ್ಯವು ಕಂದಾಯ ಇಲಾಖೆ ಅಧಿಕಾರಿಗಳ ಸಮ್ಮುಖದಲ್ಲಿ ನಡೆಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಗೊಂದಿಬಸವನಹಳ್ಳಿ ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯರಾದ ಜಿಬಿ ಜಗದೀಶ್, ಈಗಾಗಲೇ 5 ಬಾರಿ ಸರ್ವೆ ನಡೆದಿದ್ದು ಕೆರೆ 13 ಎಕರೆ 29 ಸೆಂಟ್ ಜಾಗವಿದೆ. ಅದನ್ನು ಕೆಲವರು ಒತ್ತುವರಿ ಮಾಡಿದ್ದು ಅದನ್ನು ಕೂಡಲೇ ತೆರವುಗೊಳಿಸಬೇಕೆಂದು ಒತ್ತಾಯಿಸಿದರು. ಇದೇ ಸಂದರ್ಭದಲ್ಲಿ ಕಂದಾಯ ಇಲಾಖೆ ಅಧಿಕಾರಿಗಳ ಸಂತೋಷ್, ಗ್ರಾಮ ಲೆಕ್ಕಿಗ ಗೌತಮ್, ಸರ್ವೆ ಅಧಿಕಾರಿ ವೆಂಕಟೇಶ್ ಹಾಗೂ ಗ್ರಾಮಸ್ಥರು ಇದ್ದರು.
ನೀವು ಎಲ್ಲಿ ಮಾತಾಡ್ಬೇಕು ಗೊತ್ತಾ ನೀವು ಅಧಿಕಾರಿಗಳ ಹತ್ರ ಮಾತಾಡ್ಬೇಕು, ಸರ್ವೆ ಅವ್ರ ಹತ್ರ ಅಧಿಕಾರಿಗಳ ಹತ್ರ ಮಾತಾಡ್ಬೇಕು.
ಅವ್ರ ಹತ್ರ ನಾವ್ಯಾಕೆ ಮಾತಾಡಿ? ಪಾಪ ಅವರ ಬಂದಿರೋದು ಕೆರೆ ನಮ್ಮ.
ಗೌರ್ಮೆಂಟ್ ಸರ್ವೆ ಅವ್ರು ಬಂದಿರೋದು, ಅವ್ರ ಅಧಿಕಾರಿಗಳ ಹತ್ರ ಮಾತಾಡ್ಬೇಕು ನೀವು.
ಅಣ್ಣ, ಈಗ ಎಲ್ಲರಿಗೂ ಊರಿಗೆ ಹೇಳ್ಬಿಟ್ಟೆ ಮಾಡ್ಕರ್ಕತ್ತೆ. ಈಗ ಅಲ್ಲಿಂದ ಮಂಜಣ್ಣವ್ರು ಮಾಡ್ಕೊಬಂದಕತ್ತೆ.
ಹಾ, ಸರಿಯಾಗಿಲ್ಲ ಅಂದ್ರೆ ನಾವು ದಾಖಲೆ ತಗೊಂಡು ನಾನು ಕೋರ್ಟ್ಗೆ ಹೋಗ್ತೀನಿ ಸರ್. ನಾನು ಅರ್ಜಿ ಕೊಟ್ಟಿರ್ತೀನಿ, 14 ಎಕರೆ ನಾನು ದಾಖಲೆ ತಗೊಂಡೇ ಹೋಗೋದು.
ಸರ್ವೆ ಮಾಡಕ್ಕೆ ಯಾರಾದ್ರೂ ತಗೋತಾರೆ.
ನೀವು ಒಂದ್ ದಿವಸ ಬರ್ತೀರಿ 11 ಎಕರೆ ಕೆರೆ ಅದೇ ಅಂತೀರಿ, ಒಂದ್ ದಿವಸ ಬರ್ತೀರಿ ಒಳಿಕೆ ತೋರಿಸ್ತೀರಿ, ಒಳಿಕೆ
50 ಸರಿ ಆಯ್ತಪ್ಪ ಕೆರೆ ಸರ್ವೆ ಮಾಡಕ್ಕೆ ಹಿಡ್ದು
11 ಎಕರೆ ಪ್ರೆಸೆಂಟ್ ಏನಿದೆ ಅದೇ.
ಹಾಂ 11 ಎಕರೆ ಆಯ್ತಲ್ವಾ?
ಕರೆಕ್ಟಾಗಿ ಒಂದ್ಸರಿ ಮಾಡಿಲ್ಲ.
ಇನ್ನು 3.5 ಎಕರೆ ತೋರಿಸ್ಬೇಕಲ್ವಾ ನೀವು?
ಯಾವುದು
ಇನ್ನು 3.5 ಎಕರೆ ಒತ್ತುವರಿಯಾ?
ಸರ್, 14 ಎಕರೆ 18 ಕುಂಟೆ ಏನೋ ಐತೆ ಇದು.
3.5 13 ಎಕರೆ 29 ಸೆಂಟ್ ಈಗ ಪೈಸರಿ ಇದೆ ಈಗ.
ನಾವು
2 ಎಕರೆ 95 ಸೆಂಟು ಅಂದ್ರಲ್ಲ ಈಗ ನೀವು ಹಂಗಂದ್ರಲ್ಲ ಈಗ ನೀವು
14, 14 ಸೆಂಟು ಅಲ್ಲ, 14 ಎಕರೆ 18 ಸೆಂಟು.
14 ಸರ್ ನಮ್ದು, ನಾನೊಂದು
ಈಗ 14 ಎಕರೆ 18 ಕುಂಟೆ ಟೋಟಲ್ ಕೆರೆ ಇರೋದು.
ಇಲ್ಲಿ
ಟೋಟಲ್ ಇದ್ರ ಹಳೆ ಇದ್ರಲ್ಲಿ
ಹಳೆ ಜವಾಮಂದಿ
ಪ್ರೆಸೆಂಟ್ ಈಗ ನಾವು 4
ಆಗ ನಿಮ್ಮ ಲೆಕ್ಕದಲ್ಲಿ ಇನ್ನೂ 1 ಎಕರೆ ಹೋಗಿ ಬಿಡ್ತು, ಹಳೆ ಜವಾಮಂದಿಗೆ ಹೋಗ್ಬಿಟ್ಟು ಇನ್ನೊಂದು ಎಕರೆ ಹೋಯ್ತು.
ಇನ್ನು 98 ಇಲ್ಲ.
11 ಅಲ್ಲ.
ಆ ಜಮಾಬಂದಿಯಲ್ಲಿ ಇದೆ ಎಕರೆ ಐತೆ, ಇನ್ನು 3 ಎಕರೆ ಬಿಡ್ಕೊಡ್ತೀವಿ ಅಂದ್ರೆ.
ಹ್ಞೂ
ಅವತ್ತೊಂದು ಸರ್ವೆಗೆ ಬಂದಿದ್ರು, ಎಸಿನೂ ಬಂದಿದ್ರು, ಎಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ತಗೊಬನ್ನಿ ಅಂತ.
ಹ್ಞೂ
ಇವತ್ತು ನೋಡಿದ್ರೆ ಅಳತೆ ಮಾಡ್ತಾಯಿದ್ರು ಕೆರೆ ಒಳಿಕೆ ಗೊತ್ತಾದ.
ಕೆರೆ ಒಳಿಕಲ್ಲ, ಅವ್ರು ಒತ್ತುವರಿ ತೆರವನ್ನ ಅಳತೆ ಮಾಡಿನೇ ಅವ್ರು ಸ್ಕೆಚ್ ಕೊಟ್ಟಿರೋದು. ಸ್ಕೆಚ್ ಬೇಕಾದ್ರೆ ನೀವು ತಗೊಂಡು ನೀವು ಕ್ಲೈಮ್ಸ್ ಏನು ಅಂತ ನೀವು ಹೋಗಿ ಬೇಕಾದ್ರೆ.
ಹ್ಞೂ ಹಾಂ, ಅದೇ ಹೇಳಿದ್ದು ಸರ್, ನಾನು ಅದೇ ಹೇಳಿದ್ದು.
ನೀವು ಸ್ಕೆಚ್ ತಗೊಂಡು ನಿಮ್ಮ ಕ್ಲೈಮ್ಸ್ ಹೋಗಿ, ನಾವು ಮಾರ್ಕ್ ಏನುಂಟು ಅದು ಮಾಡಿಕೊಡ್ತೀವಿ.
ಹಾಂ, ಕ್ಲೈಮ್ಸ್ ಹೋಗ್ತೀವಿ ನಾವು. ಹಾಂ ಸರಿ, ಹ್ಞೂ ಆಯಿತು, ಹಾಂ ಆಯಿತು, ಹಾಂ
ಈಗ ಅವರು ಏನು ರೆಕಾರ್ಡ್ ಪ್ರಕಾರ ನಮ್ಗೆ ಸರ್ವೆ ಮಾಡಿ ಕೊಟ್ಟು ಎಲ್ಲ ಎನ್ಕ್ರೋಚ್ಮೆಂಟ್ ಇದೆ ಅಂತ ಹೇಳಿದ್ರು ಅಲ್ಲಿ ಮಾಡಿಕೊಡ್ತೀವಿ. ನೀವು ಅದು ಕ್ಲೈಮ್ಸ್ ಬೇಕಾದ್ರೆ ನೀವು ಹೋಗಿ ಬೇಕಾದ್ರೆ ಅಷ್ಟೇ ನೋಡಿ ತೊಂದರೆ ಇಲ್ಲ.
ಆಯ್ತು ಸರ್, ಅದೇ ಹೇಳಿದ್ದು ನಾನು. ಒಬ್ರಿಗೊಂಥರ ಒಬ್ರಿಗೊಂಥರ ಆಗ್ಬಿಡ್ದು.
ನಾವು ಈಗ ಒಬ್ರಿಗೆ ಒಂಥರ ಇಬ್ರಿಗೆ ಒಂಥರ ಇಲ್ಲ, ಇಲ್ಲಿ ಯಾರ್ದು ಯಾರು ಈಗ ನಮ್ಮದು ಕೆಲಸ ಹಿಂಗೇನಿಲ್ಲ,
ಈಗ ಒಬ್ರ ಕೆರೆ ಒಬ್ಬರ ಜಾಗ ಅಲ್ಗೋಯ್ತದೆ, ಇನ್ನೊಬ್ಬರ ಜಾಗ ಹಿಂದಕ್ಕೆ ಹೋಯ್ತದೆ. ಹಾಂ,
ಸರ್, ಇವ್ರು ಯಾರನ್ನು ಸಮೇತ ಬಿಟ್ಕೊಡಕ್ಕಿಲ್ಲ ಅಂತ ಯಾರು ಹೇಳಿಲ್ಲ, ಎಲ್ಲ
ಬಿಡೋದಿಲ್ಲ ಅಂತ ಯಾರೂ ಹೇಳಿಲ್ಲ. ಹಾಂ,
ಬಿಡೋದಿಲ್ಲ ಅಂತ ಯಾರು ಹೇಳಿಲ್ಲ.
ಬಿಟ್ಕೊಡ್ತೀವಿ ಅಂತ ಹೇಳ್ತಾರೆ.
ಬಿಟ್ಕೊಡ್ತೀವಿ ಅಂತಂದವರು.
ಇಷ್ಟಿಷ್ಟು ಗಂಟೆ ಯಾರು ರೆಕಾರ್ಡು ನೋಡಿರಲಿಲ್ಲ.
ಹ್ಞೂ ಹ್ಞೂ
ಹೌದು, ಒಂದೇ ಎಕರೆ.
ಬಂಡೆಕೆರೆ ಅಂತ ಎಲ್ಲಿತ್ತು? 3 ಎಕರೆ ಮಾತ್ರ ಇದ್ದಿದ್ದು.
ಹಾಂ,
ಇಷ್ಟು ವರ್ಷ ಗಂಟೆ ರೆಕಾರ್ಡ್ ಇದ್ದಿದ್ದೆ 3 ಎಕರೆ.
ಇಲ್ಲ, ನನಗೊಂದು
ಆಮೇಲೆ ರೆಕಾರ್ಡ್ ಆಗಿದ್ದೆ ಇವಾಗ ಯಾವುದು ನಾವು 64 ಏನೋ ನೋಟಿಫಿಕೇಷನ್ ಆಗಿ ಒಬ್ಬರು ಪರಿಹಾರ ತಗೊಂಡಿರೋದಿಲ್ಲ ಅಂತ ಚೆಕ್ ಮಾಡಿದ ಮೇಲೆ ನಾವು ಅದನ್ನು RTC create ಮಾಡಿರೋದು ಈಗ.
ಹಾಂ, ಅದೇ ನಾನು ಒಂದು ಸೋಮವಾರಪೇಟೆಯಲ್ಲಿ ಒಂದು ದಾಖಲೆ ತೆಗೆದು ಕೊಟ್ಟಿದ್ವಲ್ಲ ಸರ್, ಅದ್ರ ಮುಖಾಂತರ ನಾವು ಅರ್ಜಿ ಹಾಕಿದ್ದು.
ಆಯಿತಾ? RTC ಸೋಮವಾರಪೇಟೆದಲ್ಲ, AC ಕೋರ್ಟಲ್ಲಿ AC ಆಫೀಸಲ್ಲೇ ಇದೆ.
ಹ್ಞೂ
ಬೇಕಾದ್ರೆ ನಿಮ್ಗೆ ಗ್ರ್ಯಾಂಟು ಇದು ಲ್ಯಾಂಡ್ ಅಕ್ವೈರ್ ಆಗಿರೋದು, ಪರಿಹಾರ ತಗೊಂಡಿರೋದು ಎಲ್ಲ ಇದೆ AC ಕೋರ್ಟಲ್ಲಿ, ಫೈಲೇ ಇದೆ.
ಹ್ಞೂ ಹಾಂ ಹಾಂ
ಬೇಕಾದ್ರೆ ಫೈಲ್ ಫುಲ್ ಕಾಪಿನೇ ತಗೊಳ್ಳಿ ನೀವು.
ಆಯ್ತು,
ತಗೊಂಡು ನೀವೇನುಂಟು ಮಾಡಿ. ಸ್ಕೆಚ್ ಇಲ್ಲ, ಅಕ್ವೈರ್ ಮಾಡಿದ್ದಾರೆ, ಪರಿಹಾರ ತಗೊಂಡಿದ್ದಾರೆ, ಪರಿಹಾರ ತಗೊಂಡಿರೋ ಯಾರು ಅಂತಲೂ ಐತೆ, ಅದಕ್ಕೆ ಚೆಕ್ ಮನಿನೂ ಉಂಟು.
ಹ್ಞೂ ಹ್ಞೂ
ಆ ಚೆಕ್ ಮನಿ ಬೇಸ್ ಮೇಲೆ ಸರ್ವೆ ಆಗಿರುತ್ತೆ.
ಸರಿ ಸರ್, ಅದ್ರ ಮುಖಾಂತರ ಈಗ ಸ್ಕೆಚ್ ಆಗುಂಟಲ್ಲ ಸರ್ ಈಗ ಈಗ ಅದ್ರ
ಈಗ ಅದು ತಗೋಬೇಕು ಅಂದ್ರೆ ಮಾಹಿತಿ ಬರ್ಬೇಕಾ?
ಅದ್ರ ಬೇಸ್ ಅಲ್ಲಿ ಅಕ್ವೈರ್ ಆಗಿರೋ ಸ್ಕೆಚ್ ಆಗಿಲ್ಲ.
ಅದು ಹೆಂಗೆ ತಗೊಳ್ತೀವಿ?
ಹಾಂ
ಅಕ್ವೈರಿಗೆ ಒಂದು ಚೆಕ್ ಮನಿ ಕೊಟ್ಟಿದ್ದಾರೆ.
ಹಾಂ
ಇಂಥ ಸರ್ವೆ ಇಷ್ಟಿಷ್ಟು ಚೆಕ್ ಬಂದು ಈಸ್ಟ್ಗೆ ಯಾವುದು, ವೆಸ್ಟ್ಗೆ ಯಾವುದು, ನಾರ್ತ್ ಯಾವುದು, ಸೌತ್ ಯಾವುದು ಸರ್ವೆ ನಂಬರ್ ಕೊಟ್ಟಿರೋದು.
ಹಾಂ
ಅದರ ಬೇಸ್ ಮೇಲೆ ಮಾಡಿರೋದು. ಆ ಸ್ಕೆಚ್ ಇದ್ರೆ ಆ ಸ್ಕೆಚ್ ತಗೊಂಡು ನಾವೇ ಮಾಡ್ತಿದ್ದೆ.
ಹ್ಞೂ ಅಲ್ಲ, ಅದು ಚೆಕ್ ಮಂದಿ ಬೇಸ್ ಮೇಲೆ ಈಗ ಸ್ಕೆಚ್ ಹೊಸ್ದಾಗಿ ಸ್ಕೆಚ್ ಆಗಲ್ವಾ?
ಅದ ಈಗ ನೀವು ಫೋನ್ ಮಾಡಿ ಹುಡುಗರು ಬರಕ್ಕೆ ಕೇಳ್ರಪ್ಪ. ಚೆಕ್ ಬಂದಿ ಬೇಸ್ ಮೇಲೆ ಚೆಕ್ ಮಾಡಿರೋದು.
ಹ್ಞೂ ಸರಿ ಸರ್, ಆಗ ಹಾಂ
ಚೆಕ್ ಬಂದಿ ಎಲ್ಲಾನು ಅವ್ರಿಗೆ ಕೊಟ್ಟೇನೆ. ಅವತ್ತು ಸರ್ವೆ ಆಗೋದಿಲ್ಲ ಅಂತ ಹೇಳಿದಕ್ಕೇನೆ ಅಲ್ಲಿ ಬಂದು ಯಾರಿದ್ರು ಅವತ್ತು ಇಲ್ಲ ಯಾರು ಜಗದೀಶ್ ಇದ್ರೆ ಕೇಳ್ಬೇಕಾರೆ.
ಸರಿ ಸರ್, ಆಗ ಅದ್ರ ಯಾವ್ಯಾವ ಈಗ
ಕುಶಾಲನಹಳ್ಳಿ ಕುಶಾಲನಗರ ಪುರಸಭೆ ವ್ಯಾಪ್ತಿ ಸೇರ್ಕೊಂಡಿರೋದ್ರಿಂದ ಸರ್ವೆಗೆ ಬಂದಿದೆ.
ಹಾಂ, ಅದು ಇತ್ತೀಚೆಗೆ ಆಗಿರೋ ನೀವು ಎಲ್ಲ ಕಂಡು ಹಿಡಿಬೇಕು. ಕೆರೆ ಜಾಗ RTC ಆಗಿರೋದು ಯಾವಾಗ ಸರ್ ಅದು?
14 ಎಕರೆ 18 ಕುಂಟೆ ಜಾಗ ಇವತ್ತು ಗೊಂದಿಬಸವನಹಳ್ಳಿ ಕೆರೆ ಜಾಗ ಅಂತ RTC ಇದೆ ಹಳೆ ಪ್ಲಾನಲ್ಲಿ.
ಈಗ ಕೆರೆ ಜಾಗ ಅಲ್ಲ ನಾನು ಕೇಳ್ತಾ ಇರೋದು. ಹಾಂ, 67ನೇ.
ಇವತ್ತು ಸರ್ವೆಗೆ ಬಂದಿದ್ದಾರೆ. ಸರ್ವೆ ಮಾಡಿಬಿಟ್ಟು 14 ಎಕರೆ 18 ಕುಂಟೆ ಜಾಗ ಇದ್ರೆ ಪುರಸಭೆಗೆ ಹ್ಯಾಂಡ್ ಓವರ್ ಮಾಡಬೇಕು ಅಂತ ಗ್ರಾಮಸ್ಥರಲ್ಲೇ ಒತ್ತಾಯಿಸ್ತಾ ಇದ್ದೀವಿ.
ಈಗ ಇವರಿಗೆಲ್ಲ RTC ಅದು ನೀವು ಕಂಡು ಹಿಡ್ಕೋಬೇಕು.
ತಹಶೀಲ್ದಾರು ಮತ್ತೆ ಎಲ್ಲರೂ ಬಂದು ಸರ್ವೆ ನಡೀತಾ ಇದೆ ಇವತ್ತು. ವಿಲೇಜ್ ಅಕೌಂಟು RA ಎಲ್ಲ ಬಂದಿದ್ದಾರೆ. ನಮಗೆ ಹಲವು ಬಾರಿ ಸುಮಾರು ಈಗ ರೊಂಡೆಕೆರೆ ಕೆರೆದೇ ಒಂದು 10 ಸತಿ 15 ಸತಿ ಸರ್ವೆ ಆಗೈತೆ. ಇದುವರೆಗೂ ಕೆರೆ ಜಾಗ ಎಲ್ಲದೇ ಅಂದ್ಬಿಟ್ಟು ಇದುವರೆಗೂ ಗಡಿ ಗುರುತಿಸ್ಕೊಟ್ಟಿಲ್ಲ. ನಾವಿವತ್ತು ಗ್ರಾಮಸ್ಥರಲ್ಲೇ ಸೇರ್ಬಿಟ್ಟು ನಾವು ಒತ್ತಾಯ ಮಾಡ್ತಾ ಇದೀವಿ ತಹಶೀಲ್ದಾರಿಗೆ. ತಹಶೀಲ್ದಾರೇ ಬಂದು ನಮ್ಮ ಕೆರೆ ಎಷ್ಟು ಜಾಗ ಐತೆ, 14 ಎಕರೆ 18 ಸೆಂಟ್ ಜಾಗ ಐತೆ, ಅದನ್ನ ತಹಶೀಲ್ದಾರ್ ಬಂದ್ಬಿಟ್ಟು ಗುರ್ತು ಮಾಡ್ಬಿಟ್ಟು ನಮಗೆ ಕಲ್ನಾಟ್ ಕೊಡ್ಬೇಕು ಅಂತ ಕೇಳ್ಕೊತೀವಿ.
ಬೌಂಡ್ರಿ ಫಿಕ್ಸ್ ಮಾಡ್ಕೊಡ್ಬೇಕು.
ಬೌಂಡ್ರಿ ಫಿಕ್ಸ್ ಮಾಡಿ.